ನಿಮ್ಮದು?
ಇಲ್ಲ, ಆಗಿಲ್ಲ ಇನ್ನು.
ಹಾಂ, ಎಷ್ಟೊತ್ತು? ನಮಗೆ ತುಂಬ ಹಂಗ್ರಿ ಆಗ್ತಿದೆ. ಇಲ್ಲಿ ತೋರಿಸಿ, ಕುಕ್ಕಾಗಿದೆ ಸಾಂಬಾರ್?
ಇಲ್ಲ,
ಏನೇನು ಹಾಕಿದ್ದೀರಾ ನೀವು ಈ ಸಾಂಬಾರ್ಗೆ?
ನಾವು ಸೊಪ್ಪು.
ಹೌದಾ, ಅಷ್ಟೇನಾ?
ಹ್ಞೂ ಹ್ಞೂ
ತರಕಾರಿ ಏನು ಹಾಕಿಲ್ವಾ? ಕೈಲಿ ಹಂಗೆ ಮುಟ್ತಿರಲ್ಲ, ಕೈ ಸುಡಲ್ವಾ ನಿಮಗೆ?
ಹ್ಞೂ
ಯಾಕೆ? ನಾವೆಲ್ಲ ಅಡುಗೆ ಮಾಡ್ಬೇಕಾದ್ರೆ ಹಿಂಗೆ ಮುಟ್ರೆ ಕೈ ಸುಡುತ್ತಲ್ಲ, ಏನು ಮಾಡೋದು?
ನನಗೂ ಸುಡಲ್ಲ.
ನಿಮಗೆ ಸುಡಲ್ವಾ? ಚಿಕ್ಕೋರು ಅಂತನಾ ನೀವು?
ಹ್ಞೂ ಚಿಕ್ಕೋಡು ನಾವು, ಸುಡಲ್ಲ.
ಹ್ಞೂ, ಜಲ್ದಿ ಜಲ್ದಿ ಕರೋಮಾ.
ಅಡುಗೆ ಆಯ್ತಿಲ್ಲ.
ಅಡುಗೆ ಆಯ್ತಿಲ್ವಾ?
ಇಲ್ಲ, ಆಗಿಲ್ಲ ಇನ್ನೂ.
ನೀವು ಕರೆಕ್ಟಾಗಿ ಕುತ್ಕೊಂಡು ಮಾಡಿದ್ರೆ ಆಗುತ್ತೆ. ನೀವು ಅಲ್ಲಿ ಇಲ್ಲಿ ಕುಕ್ಕರ್ನ ಗ್ಯಾಸ್ನ ತೊಗೊಂಡು ಓಡಾಡ್ತಿದ್ರೆ ಎಲ್ಲಾಗುತ್ತೆ ಹೇಳಿ?
ಈಗ ಮನೆಗೆ ಹೋಯ್ತಾ ಇದ್ದೀನಿ.
ಮನೆಗೆ ಯಾಕೆ ಹೋಗ್ತಾ ಇದ್ದೀರಾ?
ಮನೆಗೆ ಹೋಗಿ ನಾವು ಹುಣ್ಸೆ ತಂಬರೋದು.
ಹಾಂ, ಹುಣಸೆ ಹಣ್ಣು ತಂಬರ್ತೀರಾ?
ಹಾಂ, ಬಾಯ್ ಬಾಯ್.
ಓಕೆ, ಬೇಗ ತಗೊಂಡು ಬನ್ನಿ. ಬಾಯ್ ಬಾಯ್.
ಅದು
ಏನು ಹಾಕ್ತಾ ಇದ್ದೀರಾ ಸೊಪ್ಪಿಗೆ?
ಇದಕ್ಕೆ ಇದು ಹಾಕಿ.
ಮಾವಿನಕಾಯಿ ಪೀಸು, ಮ್ಯಾಂಗೋ ಪೀಸ್ ಹಾಕಿ ಮ್ಯಾಂಗೋ ಸಾಂಬಾರು ಮಾಡ್ತಾಯಿದ್ದೀರಾ?
ಹ್ಞೂ ಹ್ಞೂ
ವಾವ್.
ಮಾವಿನಕಾಯಿ ಹಾಕಿ, ಆಮೇಲೆ ಮಮ್ಮು ಮಾಡಿ, ಆಮೇಲೆ ತಿನ್ನೋದು ನಾವು.
ಹ್ಞೂ,
ಈಗ ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ನಾವು ಬೇರೆ ಅದು ಅಷ್ಟೊತ್ತಿಗೆ ಮಮ್ಮು ಆಗುತ್ತೆ.
ಬ್ಯಾಟ್ ಯಾಕೆ ತಂದ್ರಿ?
ನಾವು ಆಟ ಆಡಕ್ ಬೇಕಲ್ಲ, ಅಷ್ಟೊತ್ತಿಗೆ ಮಮ್ಮು ಆಗುತ್ತೆ.
ಓ, ಇಲ್ಲೆಲ್ಲ ಮಮ್ಮು ಪ್ರಿಪೇರ್ ಮಾಡಿ ಕುಕ್ಕರ್ ಮೇಲೆ ಇಟ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಟ್ಟು ಆಟ ಆಡೋದು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಮಮ್ಮು ಆಗುತ್ತೆ, ಆಟ ಆಡ್ಬಿಟ್ಟು ತಿನ್ನೋದಾ?
ಹ್ಮ್ ಹ್ಮ್
Oh my god, very good. ನಾವು ಇನ್ಮೇಲೆ ದಿನ ಹಿಂಗೆ ಅಡುಗೆ ಮಾಡ್ತೀವಿ, ಓಕೆನಾ? ಅಯ್ಯೋ, ವಿಜಿಲ್ ಆಗ್ತಾಯಿದೆ ನೋಡಿ, ನಿಮ್ಮದು ಕುಕ್ಕರ್ ವಿಜಿಲ್ ಆಗ್ತಾಯಿದೆ.
ಇದೆಲ್ಲ
ಹಾಂ, ಚುಸ್ ಅಂತ ವಿಜಿಲ್ ಆಗ್ತಾಯಿದೆ ನೋಡಿ. ಕೈ ಸುಡುತ್ತೆ.
ಇಲ್ಲ.